ಹೋಗಿ ಮುಟ್ಯಾನ ಬಸರಿಗೆ.
ಕೆಲಸ ಇಲ್ಲ ಮಡ್ಗೆ. ಏ, ಇಂಥವೆಲ್ಲ ಹಾಕ್ಬಾರ್ದು. ಬೀಪ್ ಹಾಕೊಂಡಿದ್ದಕ್ಕೆ.
ಕಾಂಟ್ರವರ್ಸಿ ಆಗ್ತಾವ.
ಹಾಂ. ಏ ನಿನ್ನ ನಿನ್ನ ಹಾಡಾಡ್ಕೋತ ನಿಂತಿಲ್ಲ ಇಲ್ಲಿ ದೋಸ್ತ. ಎಲ್ಲಾರು ನಿನ್ನ ಹೆಸರ್ಲೆ ಹಚ್ಚಿರ್ತಾರಲ್ಲಿ.
ಇದೇ ಸಲ ಲೇಟ್ ಮಾಡಿನ.
ಅದಲ್ಲ, ಎಲ್ಲಾರ್ಕಿಂತ ಮೊದಲು ತಿರ್ಗಾಡ್ಲಕ್ ಹೋಗ್ಬೇಕಂದ್ರೆ ಎಲ್ಲಾರ್ಕಿಂತ ಇವ ರೆಡಿ ಆಗವ. ಶ್ರಾವಣ ಪಾಲ್ಸತಿ ನೀನು.
ಇಲ್ಲ, ಏನು ಅವಾಗ ಬಿಟ್ಟಿನಿ. ಅದು ನಮ್ಮ ಕೈಲಿ ಆಗೋದಿಲ್ಲ.
ಹೇಳು, ಜಲ್ದಿ ನಡಿ ಹೋಗುನು ದೋಸ್ತಿನ.
ಗಾಡಿ ಫುಲ್ ಸ್ಪೀಡ್ ಓಡ್ತಾವ ಶಶಿ ಎಲ್ಲ.
ಸ್ಪೀಡ್ ಓಡ್ಲು ಟೈಮ್ ನಿನಗೆ 6 ಗಂಟೆಗೆ ಹೇಳಿನ, ಈಗ ನೋಡು ಟೈಮ್ ಎಷ್ಟಾಗೈತಿ?
ಹೋಗಾಕ
8 ಆಯ್ತು ದೋಸ್ತ. 2 ತಾಸು ಏನು ಹರದೇನ?
ಹೋಗಾಕ 2 ತಾಸು ಬೇಕು, ಈಗ 8 ಆಗೈತನ.
ಹಾಂ, ಮತ್ತು 2 ತಾಸು ಯಾಕೆ, 3 ತಾಸು ಬೇಕು.
3 ತಾಸು ಆತು.
ರೋಡ್ ಅದು ಹೆಂಗದ ಯಾರಿಗೆ ಗೊತ್ತು?
ಏ, ಆ ಕಡೆ ರೋಡ್ ಚಲೋ ಐತಿ, ಜಸ್ಟ್ ಪಂಢರಪುರ ರೋಡ್ ಮಾಡೀನಿ ಈ ಕಡೆ.
ನಡಿ ನಡಿ, ಜಲ್ದಿ ನಡಿ.
ಹ್ಞೂ, ಆತು, ಜರಾರ ಇಸ್ತು ಮಾಡ್ಕೋಬೇಕು. ಮಳೆ ಏನು ಬರಂಗಿಲ್ಲ. ಹಾಂ.
ಮಳಿ ಯಾರಿಗೆ ಗೊತ್ತು ದೋಸ್ತ, ನಂಗೇನು ಹೇಳಿ ಬರ್ತೈತೆ ಮಳಿ.
ಎಲ್ಲೋ ನಿನ್ನೆ ಇತ್ತಪ್ಪ ಎಲ್ಲೋ. ಏನು?
ನೀನು ಇಸ್ತ್ರಿ ಯಾವ ನೋಡ್ತಾನೋ ಅಲ್ಲಿ?
ಸ್ವಲ್ಪ ಮುದ್ದೆ ಆಗೈತಿ, ನೀನು ವಾಷಿಂಗ್ ಮಿಷಿನ್ ಹಾಕಿದ್ನಿ.
ಯಾವಾಗ ಬರತ್ತಾಳ ಹುಡುಗಿ?
ಏ ಹಂಗಿದ್ರೆ ನಾನು ನಿನ್ನೆ ಕರ್ಕೊಂಡು ಹೋಗ್ತೀನಿ, ಒಬ್ಬನೇ ಹೋಗ್ತೀನಿ. ನಿಮ್ಮ ಗಾಡಿ ಇಸ್ಕೊಂಡು ಒಬ್ಬನೇ ಹೋಗಿ ಬರ್ತೀನಿ.
ಜೋರು ಮಾತಾಡ್ ಜರ.
ಬೇಡಪ್ಪ, ಜೋರು ಮಾತಾಡೋದು.
ನಿನ್ನಿಂದ ಚಲೋ ಅಲ್ಲದ ಜನ ಅಂದ ಓಪ್ನಿಂಗ.
ಹ್ಞೂ.
ಹೆಂಗಪ್ಪ ನೀ?
ಮತ್ತೆ ಸಿಗಲಿಲ್ಲ ನಿಮ್ಗೆ?
ಮತ್ತಾರು ಸಿಗ್ಲಿಲ್ಲ ನನಗೆ.
ಹುಂಚಿ ಕಟ್ಟಿ ಕಟ್ಟಿದ್ದೆ ಹುಂಚಿ.
ಹುಂಚಿ ಕಟ್ಟಿ ಅವ ಕಾಣ್ಸಂಗಿಲ್ಲ ಅವ.
ಗಲ ಗಲ ಬಾಯಿ ಮಾಡ್ತಿದ್ದೆ ಒಂದು ಹೊತ್ತು.
ಹ್ಞೂ. ಒಬ್ರು ಆಗಾನ ಒಬ್ರು ಲೇಟ್ ಮಾಡ್ತಾರ. ನಿನಗೆ ಹಚ್ಚಿದಾಗ ಹಚ್ಚಿನ ಹೋಗ, ಅವ ರೆಡಿ ಜಳಕ ಅದು ಮಾಡಿ ಕುಂತಾನ.
ಹೊಡಿಲ್ ಬಿಡು ಪಾಪ, ಇಟ್ಟರ ಬಂದೈತ್ಲ ಅದ.
ಅವ್ನು ಹಿಂದೆ ಬಂದು ಹೊಡಿದಾನ.
ಅವ ಆರಕ ಬಿಟ್ಟ ದೋಸ್ತ ಅಲ್ಲಿ. ಏ ಹೀರೋ ನೋಡಿಲ್ ಆತ ಆಕಾಶನ್.
ಶಶಿ
ಎಷ್ಟ ಎಷ್ಟು ಬಿಟ್ಟಿದೆ ಅಲ್ಲಿ ಇದಿಂದ?
ಪೊಲೀಸರು ಸಜ್ಜ ಬಂದಂಗ ದೂರ ನಿಂತು ನೋಡ್ರಿ, ಯಾರು ಪೊಲೀಸ್ ಬರ್ತಾರ ಅನ್ಕೋಬೇಕು ಹಂಗ.
ಹ್ಮ್. ಗಜಮ ಮಾಡತ್ತಾರ.
ಮಾತಾಡ್ತು.
ಗಜ್ಮ ಇವ ಯಾವಾಗ ಮಾಡ್ತಾನು?
ಅಲ್ಲೇ ಊರಾಗಿರೋ ಫೋನ್ ಹಚ್ಚಬೇಕಲ್ಲ.
ನಾನು ಹೋಗಿಲ್ಲ ಯಾರಿಗದಿ
ಹಿಂಗ ನಾ ಕೂದ್ಲು ಹೊಂಟಾವ ಮಗನ.
ಇಲ್ಲ
ಶಶಾನ ಮೊದ್ಲ.
ಅಲ್ಲೋ, ಕೂದ್ಲು ಹೋಗೋದಕ್ಕೂ ಗಜ್ಮಕ್ಕೂ ಏನ್ ಸಂಬಂಧ?
ಏನು ಹೇಳ್ತಾರ.
ಇಲ್ಲ, ಅಲ್ಲಿ ಊರಾಗಿದ್ದಾಗ ಫೋನ್ ಹಚ್ಬೇಕಲ್ಲ ನೀವು.
ಯಾರ ದೋಸ್ತ? ಇವ ಆರಕ್ ಫೋನ್ ಹಚ್ಚೇನಿ ಇವಾಗ, ಮತ್ ಮಕ್ಕೋ ನಾನು ಹೀರೋ.
ಇಲ್ಲ, ಸೀಸನ್ ಗಾಡಿ ಚಲೋ.
ಏನ?
ಹೊಡಿ ಬಾ.
ಹೆಲ್ಮೆಟ್ ಹಿಡ್ಕೋತ.
ಆಕ್ಯಾಗ ಮಾತ ಬರುವಲ್ಲ.
ಮೊದ್ಲ ತಮ್ಮ ನಾ ಶಶ ಹೊಡಿತಾನ ಅಂದ್ರ ಮಗ ನಂಗ ಕೊಡ. ಏ ರೊಕ್ಕ
ಏನದ?
ಹೆಲ್ಮೆಟ್ ಶಶಾನ ಪಾಟ ಮಲ್ಲ ಅಲ್ಲಿಂದ 6 ಗಂಟೆಗೆ ಬರ್ತೀನಿ ಬಂದ. ಯಾರೋ ಫೋನ್ ಮಾಡತ್ತ.
ಎಂದು ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋದೆ.
ನಿನ್ನ ಒಂದು ಸ್ಪರ್ಶ ನಂಗೆ 100 ವರ್ಷ, ನಿನ್ನ ನೆರಳಿಗಾಗಿ.
ಸಾಗ ಹೆಂಗ್
ನಾಯಿ ವಿಡಿಯೋ ಮಾಡ್ತಾ ಇವ.
ನಾಯಿ ವಿಡಿಯೋ ಮಾಡ್ಲಿ? ಅವ್ ಬಾಪ, ನಾಯಿ ವಿಡಿಯೋ ಮಾಡ್ತಂಬ.
ಅದಾಯ್ತು.
ನೂರಾರು ಮುಳ್ಳುಗಳ ನಡುವೆ ಹೂವಿದೆ, ನೂರಾರು ನೋವುಗಳ ನಡುವೆ ಒಲವಿದೆ.
ನಿನಗಾಗಿ ಎದೆಯಲ್ಲಿ ಒಂದು ಹಾಡಿದೆ, ತಿಳಿ ತಿಳಿದು ಏಕಿರುವೆ ಮಾತನಾಡದೆ.
ಕ್ಷಮಿಸುವ ಒಮ್ಮೆ ಕ್ಷಮಿಸುವ, ನೀ ತಾನೇ ನನ್ನ ಜೀವ. ಎಂದೋ ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋದೆ.
ಸಾಗರ, ಅದನ್ನ ಹೆಲ್ಮೆಟ್ ಅಲ್ಲಿ ಹ್ಯಾಂಡಲ್ ಹಾಕೋದ್ ಕೊಟ್ಟಿಲ್ಲ, ತಲೆಗೆ ಹಾಕೋಬೇಕು
ಹೆಲ್ಮೆಟ್.
ಹೆಲ್ಮೆಟು. ಉಗುರು ನೋಡ್ರಿ ಅವನು ಉಗುರು.
ಹಂಗೆ ಹಿಡ್ದ ನೋಡ್ಲ ಕೈ.
ಹಾ, ಕಾಣಸ. ಹಿಂಗ ಹಿಂಗ್ ಮಾಡಿ, ಹಿಂಗ ಹಿಂಗ ನನ್ನ ಕಡೆ ಕಾಣ್ಬೇಕಲ್ಲ ಅದ. ಜಂಗ್ಲಿ ಜಾನವಾರ.
ಹಾಗೆ ಹಾಗೆ ಹಿಂಗ್ ಹೆಂಗ್ ಮಾಡಿ.
ಕಟ್. ಅವನ ಸ್ನ್ಯಾಪ್ ಹಾಕಿ ಹಾಕಿ ಮುರ್ದಾವ ಉಗುರು.
ಎಲ್ಲ
ಹಾ, ಮೊದ್ಲ ಹುಡುಗ್ಯಾರ ಕಣ್ಣು ಭಾಳ ಸುಮಾರಲ್ಲ. ಸಾಗರ್ ಅಂದ್ರು. ಹಾ, ಹಲ್ಲು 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 ಹರಕೆ ಇಲ್ಲೇ ಎಲ್ಲೋ. ರಾಂಗ್ ಹಾಡ. ಇದ್ರೊಳಗೆ ಹಾಡ ಇತ್ತು. ಹಾ, ಹಿಡಿ ತಗೋ. ನೆಕ್ಸ್ಟ್ ಸರಿಗಮಪ್ಪ, ನೆಕ್ಸ್ಟ್ ಸರಿಗಮಪ್ಪ ಹೋಗೋಣ. ದೋಸ್ತ್ ಕರೆಕ್ಟ್ ಹಾಡತಾನು. ಲಾಸು ಕುಂತಲ್ಲೂ ನೀನೆ, ನಿಂತಲ್ಲೂ ನೀನೆ, ಎಲ್ಲಲ್ಲೂ ನೀನೆ ಸಖಿ. ನೀನೆ, ನೀನೆ. ಹಾಡ ಹಾಡ ಹಾಡ್ಲ, ಅದಕ್ಕೇನಾಗ್ತದೆ ಕಟ್.
ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ, ತಂಗಾಳಿಯಿಂದ ಹೂವಿಗೊಂದು ಕೀರ್ತಿ ಇದೆ.
ನಿನ್ನ ಹೃದಯದಾಣೆ ಹೃದಯದಲ್ಲಿ ಪ್ರೀತಿ ಇದೆ. ಆ ಕತೆಗಳೆಲ್ಲ ಕಣ್ಣ ತುಂಬಿ ನೀರಾಗಿದೆ.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.
ಕ್ಷಮಿಸುವ ಒಮ್ಮೆ ಕ್ಷಮಿಸುವ, ನೀ ತಾನೇ ನನ್ನ ಜೀವ. ಎಂದೋ ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋದೆ.
ಬೇಳೂರು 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 ಭೈರಪ್ಪದ ಗುಡಿ ಐತಿ ಇಲ್ಲಿ.
ಹೋಗಾಕ ಹಿಂಗೆ ಬರ್ತದೆ.
ದೊಡ್ಡದೈತಿ, ನೋಡ್ಬೇಕು.
ನಾವು ಗದ್ದಿಗೆ ಹೋಗ, ಗದ್ದಿಗೆ ಹೋಗೇ ಹೋಗ್ಬೇಕಲ್ಲ.
ಹ್ಮ್.
ಒಳಗೆ ಇಲ್ಲ.
ಇಲ್ಲ, ಮ್ಯಾಲ ಹಂಗ ಅನಸ್ತೈತಿ ಅದು. ಹಾ. ರೋಡನ್ ಹಿಂಗ್ ಹೋಗೈತ್ಲ ಅಲ್ಲಿ. ನೋಡಿಲ್ಲ ನೀ?
ಇಲ್ಲ.
ಅದು ಕೋರ್ಟ್ ರೋಡ್ ಕಡೆ ಐತೆನೋ.
ಆಕೆ ಮ್ಯಾಪ್ ತೆಗಿ. ಲೊಕೇಶನ್ ಹಾಕೋನ್ಲ. ಹಾ.
ಯಾರಿಲ್ಲ.
ಹಾಕ್ ಮ್ಯಾಪ್. ಏ ಸಾಗೆ, ಹೆಲ್ಮೆಟ್ ಹಾಕೋ ಹೇಳು, ಹೆಲ್ಮೆಟ್ ಹಾಕೋ ಹೇಳು. ಪೊಲೀಸ್ ಸ್ಟೇಷನ್ ಎಲ್ಲೇ ಮುಂದೆ ಐತಿ. ಪಂಢರಪುರ ಸೀದಾ.
सरळ जाईल. पंढरपूर कितना है, कितना जाणार आहे?
सीधा ना? पंढरपुर.
ಪಂಢರಪುರ ಸರಳವಾಗಿ.
हाँ, कितना किलोमीटर है?
50, 70.
हाँ, नाश्ता करने के लिए दुकान है?
ಹೋಟೆಲ್ ಬಾಳುಮಾಮ.
यही है, हाँ.